ಹಾಯ್, ಹೆಲೋ, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಬ್ಬ ವಿಶೇಷ ವ್ಯಕ್ತಿಯ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಏಕೆಂತಂದ್ರೆ ಯಾವುದಾದರೂ ಒಂದು ಹುಲಿ ಕಾರ್ಯಾಚರಣೆ ಆಗಿರ್ಬೋದು, ಆನೆ ಕಾರ್ಯಾಚರಣೆ ಆಗಿರ್ಬೋದು, ಸದಾಕಾಲ ಇವನು ಮುಂದೆ ಇರ್ತಾನೆ. ಇದೇ ಕಾರಣದಿಂದಲೇ ಇವನನ್ನ ಅಭಿಮನ್ಯುವಿನ ಉತ್ತರಾಧಿಕಾರಿ ಅಂತಾನೆ ಕರಿತೀವಿ. ಸ್ನೇಹಿತರೆ, ನಿಮ್ಗೆ ಆಲ್ರೆಡಿ ಅರ್ಥ ಆಗಿರ್ಬೇಕಲ್ವಾ ನಾ ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಹೌದು, ನಮ್ಮ ಪ್ರೀತಿಯ ಮಹೇಂದ್ರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮಹೇಂದ್ರ ನಡೆದು ಬಂದ ದಾರಿಯ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಹೇಳ್ತಾ, ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ರೀತಿಯಾಗಿ ನೀವು ನನಗೇನಾದರೂ ಸಲಹೆಗಳನ್ನು ಕೊಡಬೇಕು ಅಂತಂದ್ರೆ ಸೊ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ Nam duniya namm ista, ಹಾಗೆ ನಿಮ್ಮ ಎಲ್ಲ ಸಲಹೆಗಳನ್ನು ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಹಾಗಾದ್ರೆ ಮಹೇಂದ್ರ ನಡೆದು ಬಂದ ದಾರಿ ಯಾವುದು? ಸ್ನೇಹಿತರೆ, ಎಲ್ಲ ಆನೆಗಳಂತೆ ಮಹೇಂದ್ರನು ಸಹ ಪುಂಡಾನೆ ಆಗಿರ್ತಾನೆ. ಇವನ ಕೆಲಸ ಏನು ಅಂತಂದ್ರೆ ನೇರವಾಗಿ ರೈತರ ತೋಟಗಳಿಗೆ ನುಗ್ಗಿ ಅಲ್ಲಿ ದಾಂದಾಲೆ ಮಾಡ್ತಾ ಇರ್ತಾನೆ. ಇವನ ಕಾಟದಿಂದ ರಾಮನಗರದ ಜನತೆ ಬೇಸತ್ತು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ಸ್ವಾಮಿ ಇವನ ಕಾಟ ತುಂಬಾ ಜಾಸ್ತಿ ಆಗಿದೆ, ದಯಮಾಡಿ ಇವನ ಹಿಡ್ಕೊಂಡು ಯಾವುದಾದ್ರೂ ಆನೆ ಶಿಬಿರಕ್ಕೆ ಕರೆದುಕೊಂಡು ಹೋಗಿ ಅಂತ. ಸೊ ಈ ಕಾರಣದಿಂದ 2018ರಲ್ಲಿ ಮಹೇಂದ್ರನನ್ನ ಸೆರೆ ಹಿಡಿತಾರೆ. ಸೆರೆ ಹಿಡಿದು ನೇರವಾಗಿ ಇವನನ್ನ Mattigodu ಆನೆ ಶಿಬಿರಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ತರಬೇತಿಯನ್ನ ಕೊಡ್ತಾರೆ. ಸ್ನೇಹಿತರೆ, ಆರಂಭದ ದಿನಗಳಲ್ಲಿ ಮಹೇಂದ್ರ ಸ್ವಲ್ಪ ಗಲಾಟೆ ಮಾಡ್ತಾನೆ. ಆದ್ರೆ ಮಾವುತ ಮತ್ತೆ ಕಾವಾಡಿಗರ ಪ್ರೀತಿಗೆ ಮಹೇಂದ್ರ ಸಂಪೂರ್ಣವಾಗಿ ಬದಲಾಗ್ತಾನೆ. ಹಾಗಾದ್ರೆ ಮಹೇಂದ್ರನ ಈಗಿನ ವಯಸ್ಸು 41 ವರ್ಷ. ಹಾಗೆ ಇವನ ತೂಕ 4685 kg ಮತ್ತೆ ಇವನ ಎತ್ತರ 2.78 ಮೀಟರ್. ಹಾಗಾದ್ರೆ ಮಹೇಂದ್ರ ಈ ಒಂದು ಮೈಸೂರು ದಸರಾ ಉತ್ಸವದಲ್ಲಿ ಭಾಗವಹಿಸಿದಾದ್ರೂ ಹೇಗೆ? ಸ್ನೇಹಿತರೆ, ಮಹೇಂದ್ರ ಈ ಒಂದು ದಸರಾ ಉತ್ಸವದಲ್ಲಿ ಭಾಗವಹಿಸಿದ್ದೆ ಒಂದು ರೋಚಕ. ಯಾಕೆ ಅಂತಂದ್ರೆ ಪ್ರತಿಯೊಬ್ಬರಲ್ಲೂ ಸಹ ಒಂದು ಸಾಮರ್ಥ್ಯ ಅನ್ನೋದಿರುತ್ತೆ, ಅದನ್ನ ರೆಕಗ್ನೈಸ್ ಮಾಡಬೇಕಾಗಿರೋ ಕೆಲಸ ನಾವು ಮಾಡಬೇಕಾಗುತ್ತೆ. ಅದೇ ಮಹೇಂದ್ರನ ವಿಚಾರದಲ್ಲೂ ಸಹ ಆಯ್ತು. 2019ರಲ್ಲಿ ಒಂದು ಹುಲಿ ಕಾರ್ಯಾಚರಣೆಯಲ್ಲಿ ಮಹೇಂದ್ರ ಭಾಗವಹಿಸಿರ್ತಾನೆ. ಇನ್ನು ಅದೇ ರೀತಿಯಾಗಿ 2021-22ರಲ್ಲಿ ಮೈಸೂರಿನ ಸಮೀಪ ಮಾರಹಳ್ಳಿಯಲ್ಲಿ ಒಂದು ಆನೆ ಕಾರ್ಯಾಚರಣೆಯಲ್ಲಿ 3 ಆನೆಗಳು ಭಾಗವಹಿಸಿರುತ್ತೆ. ಅದರಲ್ಲಿ ಮಹೇಂದ್ರ, Bhima ಹಾಗೆ ಅರ್ಜುನ. ಮಹೇಂದ್ರನ ಒಂದು ಗಾಂಭೀರ್ಯವನ್ನು ಕಂಡ ಅಧಿಕಾರಿಗಳು ಇವನನ್ನ ಮೈಸೂರು ದಸರಾದಲ್ಲಿ ಭಾಗವಹಿಸುವಂತೆ ಮಾಡಬೇಕು ಅಂತ ಸೊ ಇದಕ್ಕೆ ಸೂಕ್ತವಾದ ಒಂದು ತರಬೇತಿಯನ್ನ ನೀಡ್ತಾರೆ. ಸೆರೆ ಸಿಕ್ಕ 4 ವರ್ಷಗಳಲ್ಲಿ ಮಹೇಂದ್ರನ ವರ್ತನೆಯಲ್ಲಿ ಭಾರಿ ಬದಲಾವಣೆ ಅನ್ನೋದು ಆಗುತ್ತೆ. ಇದೇ ಕಾರಣದಿಂದ 2022ರ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಮಹೇಂದ್ರ ಭಾಗಿಯಾಗ್ತಾನೆ. ಭಾಗಿಯಾದ ವರ್ಷದಲ್ಲೇ ಮಹೇಂದ್ರನಿಗೆ ಒಂದು ಹೊಸ ಜವಾಬ್ದಾರಿಯನ್ನು ಸಿಗುತ್ತೆ. ಅದೇನಪ್ಪ ಅಂತಂದ್ರೆ ಶ್ರೀರಂಗಪಟ್ಟಣದ ದಸರಾದಲ್ಲಿ ಮರದ ಅಂಬಾರಿಯನ್ನು ಹೊರ್ತಕ್ಕಂಥ ಜವಾಬ್ದಾರಿ. ಆ ಜವಾಬ್ದಾರಿಯನ್ನ ಮಹೇಂದ್ರ ಯಶಸ್ವಿಯಾಗಿ ಮಾಡ್ತಾನೆ. ನಂತರ ಗ್ರಾಮೀಣ ಉತ್ಸವದಲ್ಲಿ ಭಾಗಿಯಾಗಿ ಅದಲ್ಲೂ ಸಹ ಸೈ ಅನ್ಸ್ಕೊಳ್ತಾನೆ. ಶ್ರೀರಂಗಪಟ್ಟಣದ ದಸರಾದಲ್ಲಿ ಮಹೇಂದ್ರ ಮರದ ಅಂಬಾರಿಯನ್ನು ಹೊತ್ತು ಗಜಗಾಂಭೀರ್ಯದಿಂದ ಸಾಕ್ತಾನೆ. ಇದನ್ನ ಗಮನಿಸಿದ ಮಹೇಂದ್ರನ ಅಭಿಮಾನಿಗಳು ಒಂದು ನಿರ್ಧಾರಕ್ಕೆ ಬರ್ತಾರೆ. ಏನು ಅಂತಂದ್ರೆ ಮಹೇಂದ್ರನೇ ಅಭಿಮನ್ಯುವಿನ ಉತ್ತರಾಧಿಕಾರಿ ಅಂತ. ಯಾಕೆ ಅಂತಂದ್ರೆ ಇಲ್ಲಿ ಕೋರ್ಟ್ ಆದೇಶದಂತೆ 60 ವರ್ಷ ತುಂಬಿದ ಆನೆಗಳಿಗೆ ಭಾರ ಹೊರ್ತಕ್ಕಂಥ ಜವಾಬ್ದಾರಿ ನೀಡಬಾರ್ದು ಅಂತ ಇದೆ. ಸೊ ಈ ರೀಸನ್ ಇಂದ ಇನ್ನ ಅಭಿಮನ್ಯು ಅಂಬಾರಿ ಹೊತ್ರೆ 3 ವರ್ಷ ಹೊರ್ತಾನೆ. ಸೊ ನೆಕ್ಸ್ಟ್ ಯಾರು ಅನ್ನೋ ಪ್ರಶ್ನೆಗೆ ಉತ್ತರನೇ ಮಹೇಂದ್ರ. ಯಾಕೆ ಅಂತಂದ್ರೆ ಈ ಒಂದು ಅಂಬಾರಿ ಆನೆಗಳ ಒಂದು ಕಾಂಪಿಟೇಷನ್ ನಲ್ಲಿ ನಾವು ನೋಡ್ತಾ ಇದ್ರೆ ಧನಂಜಯ ಇದ್ದಾನೆ, Bhima, ಕಂಜನ್ ಹಾಗೆ ಸುಗ್ರೀವ ಇದ್ದಾನೆ. ಇಲ್ಲಿ Bhima ಮತ್ತೆ ಕಂಜನ್ಗೆ ಇನ್ನು ಕೇವಲ 24-25 ವರ್ಷ. ಸೊ ಈ ಒಂದು ಕಾರಣದಿಂದ ಯಾವುದಾದ್ರೂ ಒಂದು ಆನೆ ಫುಲ್ ಸ್ಟ್ರಾಂಗ್ ಆಗ್ಬೇಕು ಅಂತಂದ್ರೆ ಆನೆಗೆ ಮಿನಿಮಮ್ 35ರಿಂದ 37 ವರ್ಷ ಆಗಿರ್ಬೇಕು ಅಂತ ಒಂದು ರೂಲ್ ಇದೆ. ಸೊ ಈ ರೀಸನ್ ಇಂದ Bhima ಮತ್ತೆ ಕಂಜನ್ಗೆ ವಯಸ್ಸು ಸಾಲದು, ಹಾಗೆ ಅನುಭವನೂ ಸಾಲದು. ಇನ್ನು ಅದೇ ರೀತಿಯಾಗಿ ಸುಗ್ರೀವನ ವಿಚಾರದಲ್ಲಿ ಸುಗ್ರೀವನಿಗೆ ಇನ್ನೂ ಅನುಭವ ಬೇಕು ಅನ್ನೋ ವಿಚಾರ ಇದೆ. ಸೊ ಈ ಒಂದು ರೀಸನ್ ಇಂದ ಧನಂಜಯ ಹಾಗೆ ಮಹೇಂದ್ರನ ನಡುವೆ ಒಂದು ಕಾಂಪಿಟೇಷನ್ ಇದೆ. ಆದ್ರೆ ಧನಂಜಯನ ವಿಚಾರದಲ್ಲಿ ಧನಂಜಯ ಮಹೇಂದ್ರನಿಗಿಂತ ಎತ್ತರ ಇದ್ದಾನೆ, ಹಾಗೆ ತೂಕ ಇದ್ದಾನೆ, ಅವನ ಗಾಂಭೀರ್ಯ ತುಂಬಾ ಚೆನ್ನಾಗಿದೆ. ಆದ್ರೆ ಅವನ ವೀಕ್ನೆಸ್ ಏನಪ್ಪಾ ಅಂತಂದ್ರೆ ಅವನು ಈ ಒಂದು ಶಬ್ದಕ್ಕೆ ಸ್ವಲ್ಪ ತುಂಬಾನೇ ಡಿಸ್ಟರ್ಬ್ ಆಗ್ತಾನೆ. ಆದ್ರೆ ಮಹೇಂದ್ರ ಆ ತರ ಇಲ್ಲ. ಮತ್ತೆ ಅದೇ ರೀತಿಯಾಗಿ ನಾವು ನೋಡೋದಾದ್ರೆ ಸೊ ಯಾವುದಾದ್ರೂ ಒಂದು ಅಂಬಾರಿ ಆನೆಗೆ ಮೇನ್ ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಅದು ಮುಖದ ಲಕ್ಷಣ, ದಂತ, ಹಾಗೆ ಅದರ ಮೈಕಟ್ಟು, ಎತ್ತರ, ಗಾಂಭೀರ್ಯ ಎಲ್ಲವೂ ಇರ್ಬೇಕಾಗುತ್ತೆ. ಈ ಎಲ್ಲಾ ಲಕ್ಷಣಗಳು ಸಹ ನಮ್ಮ ಮಹೇಂದ್ರನಲ್ಲಿ ಇದೆ. ಸೊ ಈ ರೀಸನ್ ಇಂದ ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ಅಂಬಾರಿ ಆನೆ ಮಹೇಂದ್ರನೇ ಅಂತ ನಾವು ನೋಡ್ಬೋದು. ಆದ್ರೆ ಧನಂಜಯ ಮತ್ತೆ ಭೀಮನಿಗೂ ಸಹ ತುಂಬಾ ಅವಕಾಶಗಳಿದೆ. ಮುಂದೊಂದು ದಿನ Bhima ಮತ್ತೆ ಧನಂಜಯನು ಸಹ ಅಂಬಾರಿಯನ್ನ ಹೊತ್ತು ಗಜಗಾಂಭೀರ್ಯದಿಂದ ಸಾಕ್ತವೆ. ಸ್ನೇಹಿತರೆ, ಇದು ನಮ್ಮ ಮಹೇಂದ್ರನ ಬಗ್ಗೆ ಒಂದು ಸಣ್ಣ ಪರಿಚಯ. ಹಾಗೆ ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.